ಕೇರಳದಲ್ಲಿ ಒಬ್ಬೊಬ್ಬರದು ಒಂದೊಂದು ರೀತಿಯ ದಯನೀಯ ಸ್ಥಿತಿ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಈಗ ನನ್ನ ಜೊತೆ ಚಾಮರಾಜನಗರ ಮೂಲದ ಆಗಿರುವಂಥ ಜಯಮ್ಮನವರು ಇದ್ದಾರೆ. ಇವರು ಕೂಡ ಆ ಒಂದು ಪ್ರವಾಹದಲ್ಲಿ ಓಡಿ ಬಂದು ಇವರು ಇವರ ಕುಟುಂಬ ಪ್ರಾಣವನ್ನು ಉಳಿಸ್ಕೊಂಡಿರುವಂಥದ್ದು. ನಿಜಕ್ಕೂ ಕೂಡ ಅವರು ಬಂದಿರುವಂಥ ಸಂದರ್ಭವನ್ನು ನೋಡಿದರೆ ನೀವು ನೋಡ್ಬೋದು, ಅವರ ಕಾಲುಗಳೆಲ್ಲವೂ ಕೂಡ ಯಾವ ರೀತಿ ಗಾಯ ಆಗಿದೆ ಅಂತೇಳಿ. ಈಗ ಸದ್ಯಕ್ಕೆ ಅವರಿಗೆ ಮೆಡಿಸಿನನ್ನು ಕೊಟ್ಕೊಂಡು ಈ ಒಂದು ಕಾಳಜಿ ಕೇಂದ್ರದಲ್ಲಿ ಇಟ್ಕೊಂಡಿದ್ದಾರೆ. ಇವರ ಕುಟುಂಬ ಏನಿದೆ ಆ ಒಂದು ದೊಡ್ಡ ಆಪತ್ತಿನಿಂದ ಪಾರಾಗಿದ್ದಾರೆ. ಒಂದು ರೀತಿಯ ಪುನರ್ಜನ್ಮ ಸಿಕ್ಕಿದೆ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಏನಾಯಿತು ಅನ್ನುವಂಥ ವಿಚಾರವನ್ನು ನಾನು ಅವರಿಂದನೇ ಕೇಳಿ ತಿಳಿತೀನಿ. ಹೇಳಿ ಅಮ್ಮ, ಯಾವ ರೀತಿಯಾಗಿ ಮೊನ್ನೆ ಘಟನೆ ಆಯಿತು, ನೀವು ಹೇಗೆ ಬಚಾವಾದ್ರಿ ಅನ್ನುವಂಥದ್ದು?
ಅದು ನಾವು ಸೋಮವಾರ ರಾತ್ರಿನಾಗ ನಾವೇನೋ ಕಷ್ಟ ಸುಖ ಮಾತಾಡ್ಕೊಂಡು ಊರಿಂದ ಬಂದಾಗ ಮಾತಾಡ್ತ ಕೂತಿದ್ದು. ಅಷ್ಟಕ್ಕೆ ಅಂಗಡಿ ಅಂಗಡಿ 12 ಗಂಟೆ ಮೇಲೆ ಸ್ವಲ್ಪ ಮಣಿಕೊಂಡು 1 ಗಂಟೆವರೆಗೂ ನಮ್ಗೆ ನಿದ್ದೆನೇ ಹತ್ತಲಿಲ್ಲ. ನಿದ್ದೆ ಹತ್ತದೇದೋಸ್ಕರ ನಾವು ಏನು ಮಾಡ್ದೆವು ಅಂದ್ರೆ ಒಂಥರ ಭೂ ಅಂತಂತ ಸದ್ದು ಬಂತು. ಸದ್ದು ಬಂದಾಗ ಆಗಲೂ ನಮಗೆ ಗಮನ ಮಡಗ್ಲಿಲ್ಲ. ಇದು ಬತ್ತ ನಮ್ಮ ಚೂರ್ಣಮಲಲ್ಲಿ.
ಯಾವ ಯಾವ ಏರಿಯಾ ನೀವಿದ್ದಿದ್ದು? ಚೂರ್ಣಮಲೈ. ಹಾಂ.
ಆಗ ಬಂದಾಗ ಏನಾಯ್ತು, ಸದ್ದಾದಾಗ ಅದೇನೋ ಸದ್ದಾಯ್ತು ಅಂದ್ಬಿಟ್ಟು ಒಂದು ಕೂಡ ನಮಗೆ ಗಮನ ಮಡಗ್ದು. ನಾ ಹಿಂಚೋರಿ ಬಾಕಲು ತೆಗೆದು ನೋಡಿದಾಗ ಅಲ್ಲಿ ಏನೂ ಇಲ್ಲ. ಮುಂಚೋರಿ ನಮ್ಮ ಯಜಮಾನ್ರು ಕರ್ಕೊಂಡೋಗಿ ಮುಂಚೋರಿಗೆ ನಾವು ಬಾಕಲು ತೆಗೆದ್ಬಿಟ್ಟು ನೋಡಿದಾಗ ಅಲ್ಲಿ ಭಾರಿ ಸದ್ದಾಯ್ತಿತ್ತು. ನಮ್ಮ ಇಷ್ಟು ವರ್ಷ ಇರೋದಲ್ವ, ನಮಗಿಂತ ಸದ್ದು ನಮಗೆ ಕಂಡೇ ಇರಲಿಲ್ಲ. ಅದೇನೋ ಇಷ್ಟು ಸದ್ದು, ಮಳೆ ವಿಪರೀತ ಮಳೆ. ಆಗ ಆದಾಗ ಆದಾಗ ನೋಡಿ ಬಾಕಲು ತೆಗೆದು ನೋಡಾಗ ಏನೋ ಬೆಟ್ಟ ಗುಡ್ಡ ಉಂಟ್ಕೊಂಡದ ಅಂದಾಗ ಇವ್ರು ಅಂದರು, ಬೆಳಿಗ್ಗೆ ನೋಡೋದ ಇಷ್ಟೊತ್ತಲ್ಲಿ ಏನೋ ಕರೆಂಟು ಇರ್ಲಿಲ್ಲ. ಬೆಳಿಗ್ಗೆ ನೋಡೋದು ಅಂದ್ಬಿಟ್ಟು ಹಂಗೆ ಬಂದು ಮಣಿಕೊಳ್ಳಿಲ್ಲ, ನಿದ್ದೆ ಬರಲಿಲ್ಲ, ಸಮಾಧಾನ ಆಗಲಿಲ್ಲ. ಹಾಗೆ ಕೂತ್ಕೊಂಡು ಬೆಳಕು ತುಂಬಿಸ್ತು. ಒಂದು ಗಂಟೆಯಲ್ಲಿ ಒಂದು ಸತ ಆಯ್ತಂತ. ತಿರ್ಗಾ 1:30 2 ಗಂಟೆ ಸೇಮ್ನಲ್ಲಿ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಸದ್ದಾಯಿತು. ತಿರ್ಗಾ ಆಗಲೂ ನಾವು ಬಿಡು ಅಂದ್ಬಿಟ್ಟು ನಮ್ಮ ಬೆಟ್ಟದ ಮೇಲೆ ತಾನೇ ಇರೋದು, ನಮ್ಗೊಂದು ಸ್ವಲ್ಪ ಧೈರ್ಯ. ಹಳ್ಳದಲ್ಲಿರೋರ್ಗೆ ಸಹ ಹೆದರಿಕೆ ಇರ್ಬೋದು. ಆಗೇನು ಮಾಡ್ದೆ, ತಿರ್ಗಾ ಅಂಗಡಿ ಅಂಗಡಿ 4 ಗಂಟೆ ರಾತ್ರಿ ಆಯಿತು. 4 ಗಂಟೆ ರಾತ್ರಿ ಆದಾಗ ಜಾಸ್ತಿ ಸೌಂಡಾಗ್ಬಿಡ್ತು.
ಹಾಂ,
ನಮ್ಮ ಮನೆ ಒಂಥರ ಕುಲುಕ್ದಂಗೆ, ನಾವು ಅಷ್ಟು ಗುಡ್ಡದ ಮೇಲೆ ಇರೋರಿಗೆ ಕುಲುಕ್ದಂಗೆ ಆಗೋಯ್ತು. ಆಗ ನಾವೇನು ಮಾಡಿದ್ವಿ, ಹಂಗೆ ನಂಗೆ ಮನ್ಸ್ಗೆ ಒಂಥರ ಅನ್ನಿಸ್ತು ಆಯಿತು.
ಇಡೀ ಗುಡ್ಡನೇ ಅಲ್ಲಾಡಿದೆ ಅನ್ನಿಸ್ತು, ಸೌಂಡ್ ಎಲ್ಲ ಆಗ್ತೈತೆ.
ಹಂಗೇನು ಮಾಡಿದೆ, ನಾನೇನು ಮಾಡಿದೆ, ಈಗ ಈ ಜನಗಳೇನು ಮಾಡಿದ್ರು, ಮಣ್ಗಿರ್ನಿಲ್ವಲ್ಲ, ಕೀಳಿನಿಂದ ಬಚಾವಾಗಕ್ಕೆ ಸಲುವಾಗಿ ಮ್ಯಾಲೆ ಗುಡ್ಡ ಹತ್ಕೊಂಡು ಕೀಳಿರೋರೆಲ್ಲ ಬಾಯ್ ಬಾಯ್ ಬಡ್ಕೊಂಡು ಓಡಿ ಬರೋಕೆ ಇರೋಗ್ಬಿಟ್ರು. ಆಗ ನನಗೆ ಆಗಲೇ ಕೈ ಕಾಲೆಲ್ಲ ಹೋದ್ರೆ ಎತ್ಕೋತು. ಆಗ ನನ್ನ ಮಗನೂ ಮಣಗ್ಬಿಟ್ಟಿದ್ನ, ಎದ್ದೇಳಪ್ಪ ಎದ್ದೇಳಪ್ಪ ಎಲ್ಲ ಓಡಿ ಬರ್ತಾರೆ, ನಾವು ಏನೋ ಗೊತ್ತಿಲ್ಲ, ಜಾಸ್ತಿ ಏನಾರು ಇದು ಹೆಚ್ಚು ಕಮ್ಮಿ ಆಗಿದೆ ಅಂದ್ಬಿಟ್ಟು ಹೇಳ್ದಾಗ ನಾವು ಎದ್ದೇಳ್ದೆ. ಆಗ ನೋಡಾಗ ನಮ್ಮ ಮಟ್ಟಿ ಬಾಕಲ್ಲಿ ಕೀಳಿರೋರೆಲ್ಲ ಬಂದು ನಿಂತ್ಕೊಂಡ್ರು. ಬಾಕಲು ತೆಗ್ದಾಗ ಮೊಬೈಲ್ ಟಾರ್ಚ್ ಹಾಕಿ ಹಾಕೊಂಡು ನಿಂತ್ಕೊಂಡು ಏನಂತ ಈಚೆಗೆ ಬಂದು ಕೇಳೋಷ್ಟರಲ್ಲೇ ನನ್ನ ಕೈ ಕಾಲಲ್ಲಿ ತುಂಬ ನಡ್ಗೆತ್ಕತು, ಮಾತಾಡೋಕ್ಕೆ ಬಾಯಿ ಬರಲಿಲ್ಲ. ಹಂಗೆ ಆಗ್ಬಿಟ್ಟು ಏನು ಮಾಡ್ದೆ, ಅವ್ರನ್ನೂ ಕುಂಡಿಸ್ಕೊಂಡು ನಾನು ಕೂತ್ಕೊಂಡು ಹೊತ್ಕೊಂಡು ಕರ್ಕೊಂಡು ಸಮಾಧಾನ ಆಯಿತು. ಪುನಃ ಅವ್ರು ಏನು ಮಾಡಿದ್ರು, 5:30 ಅಷ್ಟಿನಲ್ಲಿ ಅವ್ರು ಕೆಳಕ್ಕೆ ಹೊಂಟಾರ, ನಮ್ಗಿದ್ದಷ್ಟು ಹೆದರಿಕೆ ಆಗೋಯ್ತು, ಎಷ್ಟೊತ್ತು ಬೆಳಗಾದ್ದಲ್ಲ ಅಂತ. ಹಂಗೆ ಮಾಡಿ ಮಾಡಿ 6 ಗಂಟೆಗೆ ನಾವು ಎಲ್ಲರೂ ಕೆಳಕ್ಕೆ ಅವ್ರು ಸತ್ತೋದ್ರು ಇವ್ರು ತೀರೋದ್ರು ಅಂತಂದ್ರಲ್ಲ, ಅವರು ಓಡ್ತಿದಾಗ ನಾವು ಓಡೋದು. ಆವಾಗ ನಮ್ಮ ಕಾಲುಗಳ್ಗೆ ಸ್ವಲ್ಪ ಏಟದ್ದು.
ಹಂಗೆ.
ಆ ಟೈಮಲ್ಲೂ ಗುಡ್ಡ ಜಾರ್ತೈತಾ?
ಹ್ಞೂ, 4 ಗಂಟೆ ಟೈಮ್ ಆಗಲ್ವ.
ಹ್ಞೂ
ತಿರ್ಗಾ ಬೆಳಗ್ಗೆ ತುಂಬಿಸ್ಬಿಟ್ಟು ನಮ್ಮ ಅಲ್ಲಿ ನಿಂತು ಇಲ್ಲಿ ನಿಂತು ಕಾಲ ಕಳ್ಕೊಂಡು 12 ಗಂಟೆ ಆಗಿರೋ ಒಟ್ಟಿಗೆ ಏನೂ ತಿಂದಿಲ್ಲ, ನಮಗೆ ಸಮಾಧಾನ ಇಲ್ಲ.
ಹ್ಞೂ
ಪುನಃ ಅವರು ನಮ್ಮ ಕ್ರಿಸ್ತೇನಿ ಇದದ ಚರ್ಚು, ಅಲ್ಲಿಗೆ ಬಂದ್ಬಿಡಿ ನೀವು, ಇಲ್ಲಿ ಸೇಫ್ಟಿಯಾಗ ಇರ್ತಾರೆ, ಇಲ್ಲಿ ಒಬ್ರು ನಿಂತ್ಕೊಂಡಿದ್ರೆ. ಆಗ ಅಲ್ಲಿಗೆ ಹೋದು ಅಲ್ಲಿ ಊಟ ತಿಂಡಿನೆಲ್ಲ ಮಾಡ್ಕೊಂಡು ಪುನಃ ಮಧ್ಯಾಹ್ನಾಗ ಒಂದು ಸತಿ ಏನೋ ಒಂಥರ ಇದಾಯ್ತಂತ, ಆಗ ಯಾರೂ ಇರಬೇಡಿ ಅಂದ್ಬಿಟ್ಟು ನಮ್ಮ ಇಲ್ಲಿ ಕರ್ಕೊಬಂದರು.
Okay okay.
ಹ್ಞೂ,
ಎಷ್ಟು ಜನ ಬಂದ್ರಿ ಮನೆಯಿಂದ?
ನಮ್ಮ 3 ಜನ ನಮ್ಮ ಬಂದವಳೆ.
ಹ್ಞೂ ಹ್ಞೂ
ನಮ್ಮ ಅವರು ಏನು ಮಾಡೋದು, ನಮ್ಮ ಅಕ್ಕಪಕ್ಕದವ್ರು ನಮ್ಗೆ ಹೇಳ್ದೆ ಹೇಳ್ದೆ ಕಡ್ದು ಕಡ್ದು ಬಂದ್ಬಿಟ್ರು.
ಹ್ಞೂ ಎಲ್ಲ ಹೊರ ಬಂದರು.
ಅವ್ರವ್ರ ಜೀವ ಅವ್ರು ಬಂದರು. ಅವರು ಒಬ್ಬರು 2-3 ಜನ ಬರೋದು ನೋಡ್ಕೊಂಡು ನಮ್ಗೆ ಹೆದರಿಕೆ ಆಯ್ತು, ನಮಗೆ ಬಂದು ಪಕ್ಕದ ಮನೆಯವ್ರು ಕರೆದ್ರು ನಮಗೆ ಬರಕ್ಕೆ.
ವೆಹಿಕಲ್ ಸಿಕ್ತಾ ಹೇಗೆ?
ಹಾಂ, ಬೈಕ
ವೆಹಿಕಲ್ ಎಲ್ಲ ಇದ್ದ? ವೆಹಿಕಲ್ ನೀವು ಹೇಗೆ ಬಂದ್ರಿ?
ನಾವು ಬೆಟ್ಟದ ಮೇಲೆ ನಡ್ಕೊಂಡು ಕೆಳಕ್ಕೆ ಬಂದು.
ನಡ್ಕೊಂಡೇ ಬಂದಿದ್ದು.
ಹಾಂ, ನಾವು ಸುಮಾರು 1-1.5 ಕಿಲೋಮೀಟ್ರ್ ನಡ್ಕೊಂಡು ಬಂದು ಕೀಳಕ್ಕೆ ಬಂದಾಗ ಗಾಡಿಗಳೆಲ್ಲ ನಿಂತು ಜನ ಮಂದಿ ಕಾಣತ್ತೆ ರೋಡಲ್ಲಿ ಬಂದ್ರಲ್ಲ, ಆಗ ಧೈರ್ಯ ಆಯಿತು ನಮ್ಗೆ.
ಎಷ್ಟು ದೂರ? ಹಾಂ ಹಾಂ.
ಆಗ ಅಲ್ಲಿ ಕ್ರಿಸ್ತೇನಿ ಚರ್ಚಿಗೆ ಬಂದು ಊಟ ಗೀಟ ಮಾಡ್ಕೊಂಡು ಅಲ್ಲೇ ನಿಂತಿದ್ದಾಗ ಅವ್ರು ಇಲ್ಲಿರೋ ಸರಿ ಇಲ್ಲ, ಓ ಬಂದ್ಬಿಡಿ ಅಂದ್ಬಿಟ್ಟು ಇಲ್ಲಿ ಕರ್ಕೊಂಡ್ಬಿಟ್ರು.
ಹ್ಞೂ. ಎಷ್ಟು ವರ್ಷ ಆಯಿತು ನೀವು
ನಾವು 40 ವರ್ಷದ ಮೇಲೆ ನಾನು ಈಗ ನಾಗರದಿಂದ ಇಲ್ಲಿಗೆ ಮದುವೆ ಮಾಡಿದೋಳೆ.
ಚಾಮರಾಜನಗರ?
ಹಾಂ, ಗಾಳಿಪುರ, ಗಾಳಿಪುರ 3ನೇ ವಾರ್ಡು.
ಹಾಂ ಹಾಂ. ಗಾಳಿಪುರ. ಹಾಂ
ಅಲ್ಲಿಂದ ಇಲ್ಲಿ ಲಗ್ನ ಆದೋಳೆ. ನಾವು ಸ್ವಲ್ಪ ವಾತಾವರಣ ಚೆನ್ನಾಗಿತ್ತಲ್ಲ, ಇಲ್ಲೇ ಇದ್ಕೊಂಬಿಟ್ಟು ಮಣನೂ ಕಟ್ಟುದು, ಸಾಲ ಸೋಲ ಮಾಡಿ ಮಣನೂ ಕಟ್ಟುದು.
ಹಾಂ ಹಾಂ. ಮನೆಯೆಲ್ಲ ಈಗ ಚೆನ್ನಾಗಿದೆಯಾ ಹೇಗೆ?
ಮನೆ ಚೆನ್ನಾಗದ ಸಹ ಮನೆಗೇನು ತೊಂದರೆ ಇಲ್ಲ.
ಹಾಂ.
ಆದರೂ ಅಲ್ಲಿ ಜನಸಂಖ್ಯೆ ಅಂದ್ರೆ ನಮ್ಗೆ ಹೆಂಗಿರೋದಳೆ ಒಬ್ಬರು ಏನು ಹೇಳೋಕ್ಕಾಗಲ್ಲ ಅವಳೆ.
ಯಾವಾಗ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಂ.
ಅದಕ್ಕೆ ನಮ್ಗೆ ಭಯ. ಮನೆ ಏನು ಮಾಡೋಕ್ಕದು ಏನು ಪ್ರಯೋಜನ ಇಲ್ಲ.
ಹ್ಞೂ.
10-20 ಲಕ್ಷ ರೂಪಾಯಿ ಸಾಲ ಸೋಲ ಮಾಡಿ ಮನೆ ಕಟ್ದು ಎಲ್ಲ ಬಿಟ್ಟು ಬಿಟ್ಟು ಬರೋಂಥ ಪರಿಸ್ಥಿತಿ. ಜನ ಇದ್ರ ತಾನೇ ಹೇಳಿ ನಾವು ಇರೋದು, ಜನ ಇಲ್ಲಿಂದ ಮೇಲೆ ಇರೋಕದ್ದು
ಎಲ್ಲ ಅಕ್ಕಪಕ್ಕ ಎಲ್ಲ ಕೊಚ್ಚೋಗಿದೆ ಅಲ್ಲಿ.
ಇಲ್ಲ. ಅಕ್ಕಪಕ್ಕ ಏನೂ ಆಗಿಲ್ಲ, ಯಾರು ನಮ್ಮ ಗುಡ್ಡದ ಮೇಲೆ ಇರೋರ್ಗೆ ಏನೂ ಆಗಿಲ್ಲ.
ಹಾಂ ಹಾಂ. ಗುಡ್ಡದ ಕೆಳಗೆ ಕೊಚ್ಚೋಗಿರೋದಾ?
ಕೆಳಕ್ಕೆ ಎಲ್ಲ ಕಂಪ್ಲೀಟು, ಎಲ್ಲ ಎಲ್ಲ ಎಷ್ಟೋ ಜನ ತೀರೋಗ್ಬಿಟ್ಟಾರ, ಎಲ್ಲ ಕೊಚ್ಕೊಟ್ಟೋದ.
ಏನಿಲ್ಲ. ಹ್ಞೂ. Okay okay. ಈಗ ಏನಂತ ಹೇಳಿದ್ರು ಇಲ್ಲಿ ಬಂದಿದ್ದೀರಲ್ಲ, ಏನಂತ ಹೇಳಿದ್ದಾರೆ ನಿಮಗೆ ಇವರೆಲ್ಲ?
ಯಾರು ಇವ್ರು ಇನ್ನೂ ಏನು ನಮ್ಗೆ ತೀರ್ಮಾನದ ಒಬ್ಬೊಬ್ರು ಬರ್ತಾರೆ, ಏಕ ಸಮ ಬರ್ಕೋತಾರ, ತೊಡ್ಕೋತಾರ, ಹೋಯ್ತಾರ. ಇನ್ನು ನಾಳಿಂದ ಏನು ತೀರ್ಮಾನ ತಕಂದ್ರ ಗೊತ್ತಿಲ್ಲ.
ಹಾಂ.
ಇನ್ನು ಅಲ್ಲೇ ಇರ್ಸಿರೋ ಇಲ್ಲಿ ಬೇಡ ಬೇರೆ ಇರ್ಸಿರೋ ಅದು ಗೊತ್ತಿಲ್ಲ ಅವಳೆ.
ಈಗೇನಾದರೂ ಅದೇ ಆ ಮನೆಗೆ ಹೋಗ್ಬೇಕಂತ ಅನ್ಸುತ್ತಾ ಅಥವಾ?
ನಮ್ಗೆ ಅನ್ಸಲ್ಲ ಈಗ, ನಮಗೆ ತುಂಬ ಹೆದರಿಕೆ ಆಯ್ತು.
ಹಾಂ
ಅಲ್ಲಿ ಇರ್ಬೇಕು ಅನ್ನೋ ಆಸೆಗೆ ಎಲ್ಲ ಮಾಡ್ದು ಮನ ಮನ ಕಟ್ಟಿ.
ಹಾಂ.
ಈಗ ನಮ್ಗೆ ಅಲ್ಲಿ ಇರ್ಬೇಕು ಅನ್ನೋ ಆಸೆ ಇಲ್ಲ ನಮ್ಗೆ.
ಎಷ್ಟು ವರ್ಷ ಆಯ್ತು ಮನೆ ಕಟ್ಟಿ?
ಮನೆ ಕಟ್ಟಿ 10 ವರ್ಷ ಆಯ್ತು ಅಣಿ. ಆ 10 ವರ್ಷದಿಂದ ಹಂಗೆ ಸುಮ್ಮನೆ ಇದಿತ್ತು, ಅಚ್ಚುಕಟ್ಟು ಮಾಡ್ತೀನಿ. 2 ವರ್ಷ ಆಯ್ತು ನಮ್ಗೆ ಮನೇಲಿ ಹುಲ್ಲು ಇದು ಮಾಡಿ.
ಎಷ್ಟು ಸಾಲ ಮಾಡಿ ಕಟ್ಟಿದ್ರಿ?
ಸಾಲು ಒಂದು 10-15 ಲಕ್ಷ ಆಗದಳೆ.
ಹಾಂ ಹಾಂ.
ಜಾಗ ಬೇರೆ ತಕ್ಕಂದಿರೋದು, ಸ್ವಲ್ಪ ಜಾಸ್ತಿ ಜಾಗನೂ ಅದ ನಮ್ಗೆ.
ಮನೆ ಕಟ್ಟಕ್ಕೆ. ಹಾಂ.
ಏನು ಪ್ರಯೋಜನ ಹೇಳಿ, ಏನು ಪ್ರಯೋಜನ ಇಲ್ಲ ಇನ್ನು.
ಹ್ಞೂ ಹ್ಞೂ
ನಮ್ಗೇನಾರು ಸಿಕ್ಕಿದ ಅವ್ರು ಕೊಟ್ಟರಳಿ, ಯಾರು ತಕೊಳ್ಳೋರು ಇಲ್ಲ ಜಾಗನೇನು.
ಹ್ಞೂ ಹ್ಞೂ.
ಗೌರ್ಮೆಂಟ್ ಏನಾರು ಕೊಟ್ರೆ ಕೊಟ್ಟಂಗೆ ಅಷ್ಟು ಇಷ್ಟ.
ಹ್ಞೂ ಕೊಡ್ತಾರೆ, ಈಗ ಎಷ್ಟೆಲ್ಲ ಆಗಿದೆಯಲ್ಲ, ಕೊಟ್ಟೆ ಕೊಡ್ತಾರೆ, ಧೈರ್ಯ ತಗೊಳ್ಳಿ.
ಹಾಂ, ಮಣನೇ ಬಿಟ್ಬಿಟ್ಟು ಬರಾಗ ಏನು ಮಾಡೋದು ಸಹ? ನಮಗೆ ಕೊಡುವ ನಮ್ಮ ಕನ್ನಡ ದೇಶ ಸೇರ್ಕೋಬೇಕು ಅಂತ ಆಮೇ ನಮ್ಮ ಊರುಗಳನ್ನ ನಾವು ಅಲ್ಲೇ ಅವನ್ಯಾರು ನಮ್ಗೆ ಅಷ್ಟಿಷ್ಟು ಕೊಟ್ಟಾರ ಏನೋ ಗೊತ್ತಿಲ್ಲ.
ಹ್ಞೂ ಹ್ಞೂ ಅಲ್ಲೇನಾದರೂ ವ್ಯವಸ್ಥೆ ಮಾಡಿದರೆ ಅಲ್ಲಿಗೆ ಹೋಗ್ತೀರಾ?
ಹಾಂ ಹ್ಞೂ, ಅಲ್ಲಿ ಹೋಯ್ತೀವಿ ನೋಡಿ.
ಹ್ಞೂ
ಇದು ಗ್ಯಾರಂಟಿ ಇಲ್ಲ ಸಮ. ಇವತ್ತು ಹ್ಞೂ ಅಂದ್ರೆ ನಾಲ್ಕು ಯಾವ್ದು ಯಾವ ದುಡ್ಡು ಕೊಡ್ತಾರಂತ ಹೇಳಕ್ಕದೋಳಿ.
ಹ್ಞೂ ಹ್ಞೂ
ಕೊಟ್ಟರು ಕೊಡ್ತಾರೆ, ಕೊರ್ದಿರಿಲ್ಲ. ಇಲ್ಲಿ ಕಟ್ರೆ ಮನೆ ಬಿಟ್ಕಟ್ಟು ಬರ್ತಿರೋದೇ ಅಷ್ಟೇ.
ಹ್ಞೂ ಹ್ಞೂ
ಹಾಂ, ಸಿಕ್ಕಲ್ಲ ಸಹ ನಮ್ಗೆ. ಅದೆಲ್ಲ ಸುಳ್ಳು ಸಿಕ್ಕುತ್ತೆ ಅನ್ನೋದೆಲ್ಲವ.
ಇಲ್ಲ, ಆ ರೀತಿ ತೊಂದರೆ ಆಗಿದೆ ಅಂದರೆ ಏನಾರು ವ್ಯವಸ್ಥೆ ಮಾಡ್ತಾರೆ.
ಒಂದು ಹಾಂ
ನೀವು ಈಗಲೇ ಆ ರೀತಿ ಏನು ಯೋಚನೆ ಮಾಡೋಕ್ಕೆ ಹೋಗಬೇಡಿ, ಆಯಿತಾ?
ಹಾಂ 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 ಅದಕ್ಕೆ ನಮ್ಗೆ karnataka ಸೇರ್ಕೊಂಡು ನಮ್ಗೆ ಅಲ್ಲಿ ಅನುಕೂಲ ಮಾಡಿಕೊಟ್ರಾಳಿ.
ಸರಿ, karnataka ಕ್ಕೆ ಸೇರ್ಕೊ, ಅಲ್ಲಿಗೆ ಏನಾರು ವ್ಯವಸ್ಥೆ ಮಾಡಿಕೊಟ್ರೆ ಅಲ್ಲಿಗೆ ಬರ್ತೀರಿ.
ಹ್ಞೂ, ಅಲ್ಲಿ ಮಣಗಿನ ಜಾಗ ಗೀಗ ಕೊಟ್ಟು, ಮನೆಗಿನ ಜಾಗ ಕೊಟ್ಟು ಮನೆ ಕಟ್ಟಗಂಟು ಎಷ್ಟಾಯ್ತು ಸಾ.
ಓಕೆ. ಹಾಂ,
ಈಗ ತಕ್ಷಣ ಇರೋ ಮನೆ ಬೇಡವಾಳ ಇಳಕನ ಇರಕ ನಮ್ಗೆ.
ಓಕೆ. ಬೇಜಾರಾಗ್ತಾಯಿದೆ ಈಗ ಅಲ್ಲಿ ಮನೆ ಬಿಟ್ಟು ಬರಬೇಕು ಅಂತ ಹೇಳಿದರೆ.
ಹ್ಞೂ, ಬೇಜಾರ. ಹ್ಞೂ, ಆ ಮನೆ ಬಿಟ್ಟು ಬರೋಕ್ಕೂ ಬೇಜಾರಾಯ್ತದ. ಇನ್ನೇನು ಬೇಜಾರು ಅಂದ್ಬಿಟ್ಟು ಏನೋ ನಮ್ಮ ಪ್ರಾಣ ಉಳಿಸ್ಕೋಬೇಕಾದ್ರೆ ಬರಲೇಬೇಕು.
ಓಕೆ,
ಹಾಂ, ಅದೇ ಸಹ ನಾ ಹೇಳ್ತಾ ಇರೋದು.
ಸರಿ ಅಮ್ಮ, ಎಲ್ಲ ಒಳ್ಳೇದಾಗುತ್ತೆ, ಆಯಿತಾ? ಸರಿ, ಪ್ರಾಣ ಉಳಿದಿದೆಯಲ್ಲ, ಎಷ್ಟೋ ಜನ ಪ್ರಾಣ ಹೋಗಿದೆ, ನಿಮ್ಮದು ಪ್ರಾಣ ಉಳಿದಿದೆಯಲ್ವಾ, ಅದಕ್ಕೆ ಖುಷಿ ಪಡಬೇಕು.
ಅಲ್ಲ, ಹ್ಞೂ, ಪ್ರಾಣ ಉಳ್ದಂದ್ರೆ ಇರಕ್ಕೆ ಮನೆ ಬೇಡವಾಳಿ.
ಏನಂತೀರಾ? ಖಂಡಿತ ಅದಕ್ಕೆ ಏನಾದ್ರು ವ್ಯವಸ್ಥೆ ಮಾಡ್ತಾರೆ ಅಲ್ವಾ?
ಹಾಂ ಹಾಂ,
ಇಷ್ಟೆಲ್ಲ ಆಗಿದೆ ಅಂತ ಅಂದಾಗ ಖಂಡಿತ ಸರ್ಕಾರಗಳು ಅದಕ್ಕೆ
ಏನಂದ್ರೆ ನೀವು ಹೇಳ್ದಂಗೆ ಜೀವ ಉಳ್ಕೊಂಡದ ನಮ್ಗೆ ತುಂಬ ಪುಣ್ಯ.
ಎಷ್ಟೋ ಜನ ನೀವೇ ಹೇಳಿದ್ರಿ, ತುಂಬ ಜನ ಸತ್ತೋದ್ರು ಯಾರು.
ತುಂಬ ಒಂದೊಂದು ಕುಟುಂಬದಲ್ಲಿ 8 ಜನ 9 ಜನ ಹೊಂಟೋಗಾರಳಿ, ಸತ್ತೋಗಾರ.
ಹಾಂ, ಹಾಗಿದ್ದಾಗ ನೀವು ಎಲ್ಲರೂ ಕೂಡ ಸೇಫ್ ಆಗಿದ್ದೀರಿ ಅಲ್ವಾ? ಅದು ಖುಷಿ ಪಡಿ, ಏನಾದರೂ ವ್ಯವಸ್ಥೆ ಆಗೇ ಆಗುತ್ತೆ, ಆಯಿತಾ?
ಹಾಂ ಸರಿ, ಹಾಂ ಸರಿ.
ಎಸ್, ಇದು ಜಯಮ್ಮನವರ ಮಾತು. ಇವರು ಕೂಡ ಮನೆಯನ್ನ ಏನೊಂದು ಇವರು ಮನೆಗೆ ಯಾವ ರೀತಿಯಾದಂಥ ತೊಂದರೆ ಆಗಿಲ್ಲ, ಆದರೆ ಅಕ್ಕಪಕ್ಕ ಎಲ್ಲ ಒಂದಷ್ಟು ಹಾನಿಯಾಗಿರುವಂಥದ್ದು. ಇವ್ರದ್ದು ಗುಡ್ಡದ ಮೇಲೆ ನಮ್ಮ ಮನೆ ಇತ್ತು ಅನ್ನುವಂಥ ಮಾತುಗಳನ್ನು ಜಯಮ್ಮನವರು ಹೇಳಿರುವಂಥದ್ದು. ಆದರೆ ಗುಡ್ಡದ ಕೆಳಗೆ ನೂರಾರು ಮನೆಗಳೇನಿದ್ದಾವೆ ಎಲ್ಲವೂ ಕೂಡ ಕೊಚ್ಚಿಕೊಂಡು ಹೋಗಿದೆ. ತುಂಬ ಜನ ತೀರಿ ಹೋಗಿದ್ದಾರೆ, ತುಂಬ ಜನ ತೊಂದರೆ ಆಗಿದೆ ಅನ್ನುವಂಥ ಮಾತುಗಳನ್ನು ಅವ್ರನ್ನ ನೋಡಿದಾಗ ನಾವು ಸುರಕ್ಷಿತವಾಗಿದ್ದೀವಿ ಅನ್ನುವಂಥ ಭಾವನೆ ಇದೆ. ಆದರೆ ಆ ಮನೆಯನ್ನು ಸಾಲ ಸೋಲ ಮಾಡಿ ಕಟ್ಟಿದ್ದು, ಆದರೆ ಈಗ ಆ ಮನೆಯನ್ನು ಬಿಟ್ಟು ಬರಬೇಕಾದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಾನು ಮೂಲತಃ karnataka ದ ಚಾಮರಾಜನಗರ ಜಿಲ್ಲೆಯವಳು. ಈಗ ಏನಾದರೂ ನಮ್ಮ karnataka ದವರು ಅಲ್ಲಿ ಏನಾದರೂ ವ್ಯವಸ್ಥೆ ಮಾಡಿಕೊಟ್ರೆ ನಾವು ಅಲ್ಲಿಗೆ ಬಂದು ಜೀವನವನ್ನು ಮಾಡ್ತೀವಿ. ಆದರೆ ಇಲ್ಲಿ ವ್ಯವಸ್ಥೆ ಮಾಡ್ಕೊಳ್ತಾರಾ, ಅಲ್ಲಿ ವ್ಯವಸ್ಥೆ ಮಾಡ್ಕೊಳ್ತಾರಾ ಗೊತ್ತಿಲ್ಲ. ಆದರೆ ಆ ಮನೆಯಲ್ಲಿ ಇರೋದಕ್ಕೆ ತುಂಬ ಹೆದರಿಕೆ ಆಗ್ತಿದೆ. ಹಾಗಾಗಿ ನಾವು ಈಗ ಅಲ್ಲಿ ಇರಲಿಕ್ಕೆ ಸಾಧ್ಯವಾಗಲ್ಲ ಅಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸದ್ಯಕ್ಕೆ ಈಗ ನಾವು ಅಲ್ಲಿಂದ ಬಚಾವಾಗಿ ಜೀವ ಉಳಿಸ್ಕೊಂಡಿರೋದೇ ದೊಡ್ಡದು ಅನ್ನುವಂಥ ಮಾತುಗಳನ್ನು ಜಯಮ್ಮನವರು ಹೇಳ್ತಿರುವಂಥದ್ದು. ನೀವು ಅವರ ಕಾಲುಗಳನ್ನು ಕೂಡ ನೋಡಿದ್ರಿ ಅನ್ಸುತ್ತೆ, ಸಂಪೂರ್ಣವಾಗಿ ಓಡಿ ಬರಬೇಕಾದ್ರೆ ಗಾಯಗಳಾಗಿದೆ. ಈಗ ಅವರಿಗೆ ಪ್ರಾಥಮಿಕ ಚಿಕಿತ್ಸೆಯನ್ನು ಕೊಟ್ಕೊಂಡು ಈ ಒಂದು ಕಾಳಜಿ ಕೇಂದ್ರ ಏನಿದೆ, ಈ ಕಾಳಜಿ ಕೇಂದ್ರದಲ್ಲಿ ಅವರು ಸೇರಿದಂತೆ ಒಂದಷ್ಟು ಜನರನ್ನ ಇಲ್ಲಿ ಇಟ್ಕೊಂಡಿರುವಂಥದ್ದು.
ವಿಡಿಯೋ ಜರ್ನಲಿಸ್ಟ್ ಮುರಳಿ ಜೊತೆ ನಾನು ಪ್ರಶಾಂತ್, wayanad, ಕೇರಳ.
ಸೂರ್ಯ ಸ್ವೀಟ್ಸ್ ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ ಶುದ್ಧ ದೇಸಿ ತುಪ್ಪದಲ್ಲಿ ತಯಾರಿಸಿದ ಸ್ವೀಟ್ಸ್ಗಳು ಭಾರಿ ರಿಯಾಯಿತಿ ದರದಲ್ಲಿ ಲಭ್ಯ. ಯಾವುದೇ 1 ಕೆಜಿ ಸ್ವೀಟ್ಸ್ ಕೊಂಡಲ್ಲಿ ಅರ್ಧ ಕೆಜಿ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ, ಎರಡು ಬೆಂಗಾಳಿ ಸ್ವೀಟ್ಸ್ ಕೊಂಡಲ್ಲಿ ಒಂದು ಪೀಸ್ ಉಚಿತ ಹಾಗೂ ಯಾವುದೇ 1 ಕೆಜಿ ಖಾರ ಮಿಕ್ಚರ್ ಕೊಂಡಲ್ಲಿ ಅರ್ಧ ಕೆಜಿ ಖಾರ ಮಿಕ್ಚರ್ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ. ಇಷ್ಟೇ ಅಲ್ಲದೆ ಹೊಸ ಬಗೆಯ ಚಾಕ್ಲೇಟ್ಸ್, ಡ್ರೈ ಫ್ರೂಟ್ಸ್ ಮತ್ತು ಮಸಾಲಾ ಪದಾರ್ಥಗಳು ಲಭ್ಯವಿರುತ್ತೆ. ಇಂದೇ ಭೇಟಿ ನೀಡಿ ಸೂರ್ಯ ಸ್ವೀಟ್ಸ್, ಎಂಜಿ ರಸ್ತೆ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7892117401. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7892117401.